ಅವುಗಳನ್ನ ಕೈಗೊಳ್ಳುವುದರಿಂದ ಯಾವ ವ್ಯಕ್ತಿ ದೇವರ ವಾಕ್ಯವನ್ನ ಕೈಗೊಂಡು ನಡೀತಾನೋ ಅವನು ಫಲಭರಿತವಾದ ಜೀವಿತ. ಅವನು ತನ್ನ ಕೆಲಸದಲ್ಲಿ ಅಭಿವೃದ್ಧಿ ಹೊಂದುತ್ತಾನೆ, ತನ್ನ ಕುಟುಂಬದಲ್ಲಿ ಅಭಿವೃದ್ಧಿ ಹೊಂದುತ್ತಾನೆ, ತನಗಿರುವಂತಹ ಆರ್ಥಿಕ ಪರಿಸ್ಥಿತಿಯಲ್ಲಿ ಅವನು ಅಭಿವೃದ್ಧಿಯನ್ನು ಹೊಂದುತ್ತಾನೆ. ಅವನು ಎಲ್ಲಾ ವಿಷಯದಲ್ಲಿ ಆತ್ಮಿಕವಾಗಿ ಕೂಡ ಅವನು ಬೆಳೆದು ಏನಂದ್ರೆ ಮೇಲ್ ಹಂತಕ್ಕೆ ಅವನು ಬರುವಂತವನಾಗಿದ್ದಾನೆ. ಇವತ್ತು ಅನೇಕರು ಎಲ್ಲ ವಿಷಯದಲ್ಲಿ ಕೆಳಗಡೆನೆ ಇರ್ತಾ ಇದ್ದಾರೆ. ಕಾರಣ ಏನಂದ್ರೆ ದೇವರ ವಾಕ್ಯ ಇಲ್ಲ. ಒಬ್ಬ ಮನುಷ್ಯ ದೇವರ ವಾಕ್ಯಕ್ಕೆ ಭಯ ಪಡುವುದಾದ್ರೆ, ಒಬ್ಬ ಮನುಷ್ಯ ದೇವರ ವಾಕ್ಯವನ್ನ ಧ್ಯಾನಿಸುವುದಾದ್ರೆ, ಅವನ ಜೀವಿತದಲ್ಲಿ ಅವನು ಕಂಡು ಕೇಳಲಾಗದೆ ಇರುವಂತ ಕೆಲವೊಂದು ಆಶೀರ್ವಾದಗಳನ್ನ ಅವನು ಹೊಂದಿಕೊಳ್ಳಲಿಕ್ಕಿದ್ದಾನೆ. ಆಮೇನ್. ಅಬ್ರಹಾಮನಿಗೆ ಗೊತ್ತಿರಲಿಲ್ಲ ತಾನು ಏನೆಂಬುದಾಗಿ. ಆದ್ರೆ ದೇವರು ಅವನಿಗೆ ಹೇಳ್ತಾ ಇದ್ದಾರೆ, ನೀನು ನಿನ್ನ ಸ್ವದೇಶವನ್ನ, ಬಂಧು ಬಳಗವನ್ನ ಬಿಟ್ಟು ಏನ್ ಮಾಡು, ತಂದೆಯ ಮನೆಯನ್ನ ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೋಗು. ನಾನು ನಿನ್ನನ್ನು ಏನ್ ಮಾಡ್ತೇನೆ, ಆಶೀರ್ವದಿಸಿ ಆಶೀರ್ವದಿಸುವೆನು, ಹೆಚ್ಚಿಸಿ ಹೆಚ್ಚಿಸುವೆನು, ನೀನು ಆಶೀರ್ವಾದ ನಿಧಿ ಆಗುವೆ ಎಂಬುದಾಗಿ. ಆದ್ರೆ ಅಬ್ರಹಾಮ ಕೇಳಿದ, ಕೈಗೊಂಡು ನಡೆದ. ಆಮೇನ್. ಇವತ್ತು ನಿನ್ನ ಜೀವಿತದಲ್ಲಿ ನೀನು ಆಶೀರ್ವಾದ ಹೊಂದಬೇಕಾ? ದೇವರ ವಾಕ್ಯ ಕೇಳಿ ಹೋಗೋದಷ್ಟೇ ಅಲ್ಲ, ಕೈಗೊಂಡು ನಡಿಬೇಕು. ಆ ವಾಕ್ಯಗಳನ್ನ ಕೈಗೊಳ್ಳುವುದರಿಂದ ಬಹಳ ಫಲ. ಇವತ್ತು ಫಲಭರಿತವಾದಂತ ಜೀವಿತಕ್ಕೆ, ಯಶಸ್ವಿ ದೇವರ ಮಕ್ಕಳ ಜೀವಿತಕ್ಕೆ ಒಂದು ಬುನಾದಿ ಎಂಬುದಾಗಿ ಹೇಳುವುದಾದ್ರೆ ಸತ್ಯವೇದವಾಗಿದೆ. ಆಮೇನ್. ಕೀರ್ತನೆ 119ನೇ ಅಧ್ಯಾಯ, ನೀವು ಅದನ್ನ ಧ್ಯಾನಿಸುವಾಗ ಅಲ್ಲಿ ಕೆಲವೊಂದು ಕಡೆ ವಾಕ್ಯಗಳು ಬರೆಯಲ್ಪಟ್ಟಿದೆ. ಈ ವಾಕ್ಯವನ್ನ ಧ್ಯಾನಿಸುವಂತವನು ಅವನೇನಾಗ್ತಾನೆ? ಬಹಳ ಜ್ಞಾನಿ ಆಗ್ತಾನಂತೆ, ವಿವೇಕಿ ಆಗ್ತಾನಂತೆ. ತನ್ನ ಉಪಾಧ್ಯಾಯರಿಗಿಂತಲೂ ಅವನು ಏನ್ ಮಾಡ್ತಾನಂತೆ? ತಿಳುವಳಿಕೆ ಉಳ್ಳವನಾಗ್ತಾನಂತೆ. ಅದಕ್ಕೆ ವಾಕ್ಯ ಹೇಳುತ್ತೆ, ಈ ವಾಕ್ಯಗಳನ್ನ ಧ್ಯಾನಿಸು. ಅದೇ 19ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಈ ವಾಕ್ಯ ಸಾವಿರಾರು ಚಿನ್ನ ಬೆಳ್ಳಿ ನಾಣ್ಯಕ್ಕಿಂತಲೂ ಅದೇನಾಗಿದೆ ಅಂತೆ, ಭಕ್ತನಿಗೆ ಬಹಳ ಪ್ರಿಯವಾಗಿದೆ ಅಂತೆ. ಆಮೇನ್. ಇವತ್ತು ನಿನಗೂ ನನಗೂ ಏನೇನ್ ಪ್ರಿಯವಾಗ್ತಾ ಇದೆ? ದೇವರ ವಾಕ್ಯವನ್ನ ಪ್ರೀತಿಸದೆ, ದೇವರನ್ನ ಪ್ರೀತಿಸದೆ, ಮನೆ ಪ್ರೀತಿಸುತ್ತಾ, ಮಕ್ಕಳನ್ನ ಪ್ರೀತಿಸುತ್ತಾ, ಕುಟುಂಬವನ್ನ ಪ್ರೀತಿಸುತ್ತಾ, ಹಣ ಪ್ರೀತಿಸುತ್ತಾ, ಕೆಲಸ ಪ್ರೀತಿಸುತ್ತಾ, ಮಕ್ಕಳನ್ನ ಪ್ರೀತಿಸುತ್ತಾ, ಲೋಕವನ್ನ ಪ್ರೀತಿಸುತ್ತಾ, ಲೋಕದ ಕಾರ್ಯಗಳನ್ನ ಪ್ರೀತಿಸುತ್ತಾ ನೀನು ಹೋಗುವುದಾದ್ರೆ ನೀನು ಏನಂದ್ರೆ ಹಚ್ಚ ಹಸಿರಾಗಿ ಕಾಣುವಂತ ಒಂದು ಮರ. ಜನ ಹೇಳ್ತಾರೆ ಅವ್ರು ಯೇಸು ಸ್ವಾಮಿ ನಂಬ್ಯಾರ ಬಿಡಪ್ಪ ಅಂತ.
ಆಮೇನ್. ಆದ್ರೆ ನೀನು ಕೇಳಿ ಕೈಗೊಂಡು ನಡೆಯುವುದಾದ್ರೆ ಜನ ಹೇಳ್ತಾರೆ, ನೀನ್ ನಂಬಿರೋ ದೇವರನ್ನ ನಾನು ನಂಬಬೇಕಂತೆ. ಹಲ್ಲೆಲೂಯಾ. ನೀನು ಆರಾಧಿಸುವ ದೇವರನ್ನ ನಾನು ಆರಾಧಿಸಬೇಕಂತೆ. ಆಮೇನ್. ಇವತ್ತು ಆ ರೀತಿಯಲ್ಲಿ ಆಶೀರ್ವಾದ ಹೊಂದಬೇಕಂದ್ರೆ ನೀನು ದೇವರನ್ನ, ದೇವರ ವಾಕ್ಯಗಳನ್ನ ಪ್ರೀತಿಸಿ, ದೇವರ ವಾಕ್ಯಕ್ಕೆ ನಿನ್ನನ್ನೇ ನೀನು ಸಮರ್ಪಿಸಿ, ನಿನಗಿರುವಂತ ಎಲ್ಲ ದುರಾಲೋಚನೆಗಳನ್ನ, ಸೈತಾನನ್ನು ನಡೆಸಲ್ಪಡುವಂತ ಕೆಲವೊಂದು ದುರಾತ್ಮನ ಆಲೋಚನೆಗಳಿಂದ, ಆ ದುಷ್ಟ ಮಾರ್ಗಗಳಿಂದ ನೀನು ಹೊರ ಬಂದು ಪರಿಶುದ್ಧನು ಪರಿಶುದ್ಧಳು ಆಗಿ ನೀನ್ ಜೀವಿಸುವಾಗ ಮಾತ್ರ ನಿನ್ನೊಳಗಡೆ ಫಲ ಬರ್ಲಿಕ್ಕೆ ಸಾಧ್ಯ. Hallelujah, hallelujah. ಫಲ ಕೊಯ್ಬೇಕಾದ್ರೆ ಒಬ್ಬ ಮನುಷ್ಯನಿಗೆ ಏನೆಲ್ಲ ಇದೆ ಎಂಬುದಾಗಲಿ. ಆಮೇನ್. ಆ ನೀರು ಹಾಯಿಸಿದ ನಂತರ ಕಸ ಅದು ಇದು ಅಂತೇಳಿ, ಅದಾದ ನಂತರ ಹುಳ, ಹೌದಲ್ವಾ? ಇದು ಎಲ್ಲದರಿಂದ ಮೀರಿ ಬರುವಂತದ್ದೇ ಪ್ರತಿಫಲ. ಆಮೇನ್. ಇವತ್ತು ನಿನ್ನ ಜೀವಿತದಲ್ಲಿ ನೀನು ಮೊದಲು ಬಿತ್ತಲ್ಪಡ್ಬೇಕು ದೇವರ ಸನ್ನಿಧಾನದಲ್ಲಿ. ಅದರ ಅರ್ಥ ನೀನು ದೇವರೊಳಗಡೆ ಇರುವಾಗ ನಿನಗೆ ಗೊತ್ತಿಲ್ದೇನೆ ನೀನ್ ಬೆಳೀತಾ ಇರ್ತೀಯ. ಆಮೇನ್. ನೋಡ್ರಿ, ಭೂಮಿಯಲ್ಲಿ ಬೀಜ ಬಿತ್ತುವಾಗ ಬೀಜ ಕಾಣಂಗಿಲ್ರಿ, ಆದ್ರೆ ಆ ಬೀಜ ಮೊಳಕೆ ಹೊಡ್ಕೊಂಡು ಬರುವಾಗ ಅದು ವ್ಯತ್ಯಾಸವಾಗಿ ಕಾಣುತ್ತೆ. ಒಬ್ಬ ಮನುಷ್ಯ ಯೇಸು ಕ್ರಿಸ್ತನಲ್ಲಿ ಬರಬೇಕಾದ್ರೆ ಅವನು ಲೌಕಿಕನಾಗಿರ್ತಾನೆ. ಯೇಸು ಸ್ವಾಮಿ ಒಳಗಡೆ ಬಂದ ಆದ ನಂತರ ಅವನ ಲೌಕಿಕತೆ ಎಲ್ಲ ಹೊರಟು ಹೋಗುತ್ತೆ. ಆಮೇನ್. ಅವನಿಗೆ ಗೊತ್ತಿಲ್ಲದೆ ಹೊಸ ಸ್ವಭಾವ. ಅದಕ್ಕೆ 2 ಕೊರಿಂಥ ಪತ್ರಿಕೆ 5ನೇ ಅಧ್ಯಾಯದ 17ನೇ ವಾಕ್ಯ ಹೀಗೆ ಹೇಳುತ್ತೆ, ಒಬ್ಬನು ಕ್ರಿಸ್ತನಲ್ಲಿರುವುದಾದ್ರೆ ಅವನು ನೂತನ ಸೃಷ್ಟಿಯಾದನು. ಹಲ್ಲೆಲೂಯಾ. ನೀನ್ ಯೇಸು ಸ್ವಾಮಿನ ನಂಬೇದೆ ಎಂಬುದಾಗಲಿ ಜನಗಳಿಗೆ ಗೊತ್ತಾಗ್ಬೇಕಾ? ನೀನ್ ಫಲಭರಿತವಾದ ಜೀವಿತವನ್ನ ಜೀವಿಸ್ಬೇಕಾ? ನಿನಗೆ ಬೇಕಾಗಿರೋದು ನಾನು ಯೇಸು ಸ್ವಾಮಿ ನಂಬಿದೀನಿ ನಂಬಿದೀನಿ ಅಂತ ಹೇಳ್ಕೊತ ಹೋಗೋದಲ್ಲ. ನಿನ್ನ ಸ್ವಭಾವಗಳು ಬದಲಾದ್ರೆ ಸಾಕು, ದೇವರು ನಿನ್ನೊಟ್ಟಿಗೆ ಇದ್ದಾನೆಂಬುದಾಗಲಿ ಜನರೇ ಹೇಳುವಂತವರಾಗಿದ್ದಾರೆ. Hallelujah, hallelujah.